ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮಾದಕ ವಸ್ತುಗಳ ವಿರುದ್ಧ ಅಭಿಯಾನಕ್ಕೆ ಚಾಲನೆ. ಪಿಡಿಒ ಬಸವರಾಜ. ಗಂಗಾವತಿ ತಾಲ್ಲೂಕಿನ ಮರಳಿ ಹೋಬಳಿ ಮಟ್ಟದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ ಗ್ರಾಮ ಪಂಚಾಯತ್ ಮರಳಿ ವತಿಯಿಂದ ಹೋಬಳಿ ಮಟ್ಟದ ನಶಾ ಮುಕ್ತ ಭಾರತ ಅಭಿಯಾನದಡಿಯಲ್ಲಿ ವಿಕಲಚೇತನರಿಂದ ಯಂತ್ರಚಾಲಿತ ವಾಹನ ಮೂಲಕ ಹಾಗೂ ಘೋಷಣೆ ಮತ್ತು ಮತ್ತು ಜಾಗೃತಿ ಜಾಥಾ ಮತ್ತು ಪ್ರತಿಜ್ಞೆ ಬೋಧನೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮರಳಿ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ ಗೌಡ್ರ ಮಾತನಾಡಿ, ಯುವಕರು ದುಶ್ಚಟಗಳಿಂದ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಇದರಿಂದ ಬಿಡಿ, ಸಿಗರೇಟ್, ಗುಟಕ ಸೇವನೆ ಮಾಡಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮಾರಾಟಗಳು ಆಗುತ್ತವೆ. ಇದರಿಂದ ಯುವಕರು ದುಶ್ಚಟಕ್ಕೆ ಹಾಳಾಗುತ್ತಾರೆ. ಈ ಜಾಗೃತಿ ಕಾರ್ಯಕ್ರಮಗಳ ಮುಖಾಂತರ ಇಡ. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ ಗೌಡ್ರ, ಮಂಜುಳಾ ಎಂಆರ್ ಡಬ್ಲ್ಯೂ, ಗಂಗಾವತಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಗುರುರಾಜ ಕು. ಶೋಭಾ, ಮಂಜುಳಾ, ವಿಕಲಚೇತನರ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಗಳಾದ ಚಿದಾನಂದ ಮರಳಿ, ಮಂಜುನಾಥ ಹೊಸಕೇರ, ಬಸವರಾಜ ಗೋನಾಳ, ಸಂಗಪ್ಪ ಹೇರೂರು, ಯಂಕಮ್ಮ ಹಣವಾಳ, ಭುವನೇಶ್ವರಿ ಕೆಸರಹಟ್ಟಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಶಿವನಗೌಡ, ಅಭಿಲಾಷ, ಗಿರಿಜಮ್ಮ, ಎನ್ಆರ್ಎಲ್ಎಂ ಒಕ್ಕೂಟದ ಸದಸ್ಯರಾದ ಬಸ್ಸಮ್ಮ. ಈ ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರು ಮತ್ತು ವಿಕಲಚೇತನರು, ಶಾಲಾ ಮಕ್ಕಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಸೇವಿಸಬಾರ್ದು, ತಗೋಬಾರ್ದು ಅನ್ನೋ ಉದ್ದೇಶವನ್ನ ಪ್ರತಿ ದಿವಸ ಹೇಳ್ತಾರೆ. ತಾವು ಏನು ಆಗ್ಬೇಕಂತಂದ್ರೆ ಅದರಿಂದ ದುಶ್ಚಟಗಳಿಂದ ದೂರ ಇರ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಮತ್ತು ಆಶಯ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗುರು ಗುರುಗಳಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. Thank you, ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸರ್ ಅವರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ಮಿತ್ರರೇ ಹಾಗೂ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿಯವರೆಗೆ ಪಿ ಡಿ ಒರವರು ತಮಗೆ ಎಲ್ಲ ಈ ಒಂದು ನಶಾಮುಕ್ತ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಏನೇನು ಮಾಡಬೇಕು, ಏನೇನು ತ್ಯಜಿಸಬೇಕು ಅಂತಕ್ಕಂಥ ಕುರಿತಾಗಿ ಸಂಕ್ಷಿಪ್ತವಾಗಿ ತಮಗೆ ಮಾಹಿತಿಯನ್ನು ನೀಡಿದರೆ, ಇದೇ ಪ್ರಕಾರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮರಿರ್ಬೋದು, ನಿಮ್ಮ ಆ, ತಂದೆ ಆಗಿರ್ಬೋದು ಅಥವಾ ಯಾರಾದರೂ ನಿಮ್ಮ ನೆರೆಹೊರೆಯವರಾಗಿರ್ಬೋದು, ಅಂಥವ್ರನ್ನೆಲ್ಲ ಈ ಒಂದು ನಶಾಮುಕ್ತ ಭಾರತ.